ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಗುರು ಬಸವಣ್ಣನವರು ಲಿಂಗೈಕ್ಯರಾದಂತಹ ಶ್ರಾವಣ ಶುದ್ಧ ಪಂಚಮಿ, ನಳನಾಮ ಸಂವತ್ಸರ ಶ್ರಾವಣ ಶುದ್ಧ ಪಂಚಮಿ 37/1196ರಂದು ಗುರು ಬಸವಣ್ಣನವರು ಈ ಇಳೆಯನ್ನು ಅಗಲಿ ಆ ಸೃಷ್ಟಿಕರ್ತ ಪರಮಾತ್ಮನಲ್ಲಿ ಲಿಂಗೈಕ್ಯರಾದಂಥ ದಿನ. ಗುರು ಬಸವಣ್ಣನವರು ಅವರು ಬಾಗೇವಾಡಿಯಲ್ಲಿ ಜನಿಸಿ ಮಂಗಳವೇಡಿಗೆ ಬಂದು ಕಲ್ಯಾಣಕ್ಕೆ ಬಂದು ಕಲ್ಯಾಣದಲ್ಲಿ ಕ್ರಾಂತಿಯಾಗಿ ಹರಳಯ್ಯ ಮಧುವಯ್ಯರ ಮಕ್ಕಳಿಗೆ ಮದುವೆಯಾದಾಗ ಕ್ರಾಂತಿಯಾಗಿ ಗುರು ಬಸವಣ್ಣನವರಿಗೆ ಗಡಿಪಾರಾಗಿ ಮುಂದೆ ಅವರು ಕೂಡಲ ಸಂಗಮದ ತಮ್ಮ ಕಲ್ಲಿನ ಗವಿಯಲ್ಲಿ ಗುರು ಬಸವಣ್ಣನವರು ಅಲ್ಲಿ ಲಿಂಗೈಕ್ಯರಾಗ್ತಾರೆ. ಅದು ಅವರ ಕೊನೆಯ ದಿನ. ಅದಕ್ಕೋಸ್ಕರ ನಿಜವಾದ ಲಿಂಗಾಯತರಾದವರು ಗುರು ಬಸವಣ್ಣನವರ ಲಿಂಗೈಕ್ಯ ದಿನವನ್ನು ಬಸವ ಪಂಚಮಿ ಅಂತ ಹೇಳಿ ಆಚರಣೆಯನ್ನು ಮಾಡಬೇಕು. ಈಗ ಸಾಮಾನ್ಯವಾಗಿ ಈ ದಿನ ನಾಗಪ್ಪಗ ಹಾಲು ಎರೆಯೋದು. ಅದಕ್ಕೆ ಗುರು ಬಸವಣ್ಣನವರು ಈ ಅಂಧಶ್ರದ್ಧೆಯನ್ನು ನೋಡಿ ಇವರು ಮಾಡುವಂಥ ಆಚಾರವನ್ನು ಅವರು ನೋಡಿ, ಕಲ್ಲನಾಗರ ಕಂಡಡೆ ಹಾಲ ನೆರೆ ಎಂಬರು, ದಿಟನಾಗರ ಕಂಡರೆ ಕೊಲ್ಲು ಕೊಲ್ಲೆಂಬರು, ಉಂಬ ಜಂಗಮ ಬಂದರೆ ನೆಡೆ ನೆಡೆ ಎಂಬರು, ಉಣ್ಣದ ಲಿಂಗಕ್ಕೆ ಬೋನವ ಹಿಡಿವರು. ನಮ್ಮ ಲಿಂಗ ದೇವನ ಶರಣರ ಕಂಡು ಉದಾಸೀನವ ಮಾಡಿದರೆ ಕಲ್ಲ ತಾಗಿದ ಮಿಟ್ಟೆಯಂ ತಪ್ಪರಯ್ಯ ಅಂತ ಹೇಳ್ತಾರೆ ಅವರು. ಅಂದರೆ ಸಾಮಾನ್ಯವಾಗಿ ಈ ದಿನ ಎಲ್ಲರೂ ಹಾಲೆರಿತಾರೆ. ಅದಕ್ಕೆ ಒಂದು ಮಣ್ಣಿನ ಒಂದು ಮೂರ್ತಿಯನ್ನು ತಗೊಂಬಂದು ಅದನ್ನು ಮನೆಯಲ್ಲಿಟ್ಟು, ಮತ್ತು ಎಲ್ಲೆಲ್ಲರ ಕಲ್ಲಿನ ಆ ಮೂರ್ತಿಗಳಿದ್ದು ಅಂದರೆ ಅದಕ್ಕೆ ಹೋಗಿ ಹಾಲನ್ನು ಎರೆದು ಬರ್ತಾರೆ. ಅದೇ ನಿಜವಾದ ಒಂದು ನಾಗರ ಹಾವು ಅವ್ರ ಮನೆಗೆ ಬಂತಂದ್ರೆ ಕೊಲ್ಲು ಕೊಲ್ಲು ಅಂತ ಹೇಳ್ತಾರೆ. ಹಾವು ಹಿಡಿಯವನು ಕರ್ಕೊಂಬ ಇಲ್ಲಿ ಒಂದು ಬಡಿಗೆ ತೊಂಬ, ಅದನ್ನ ಕೊಂದು ಬಿಡೋಣ ಅಂತಾರೆ. ಅದು ಎಷ್ಟು ಒಂಥರ ವಿಡಂಬನಾತ್ಮಕವಾದಂತಹ ವಿಚಾರಗಳಿವು. ಅಲ್ಲಿ ನಿಜವಾದ ಹಾವನ್ನು ಅಲ್ಲಿ ಕೊಲ್ಲೋದು, ಕಲ್ಲಿನ ಹಾವಿಗೆ ಹೋಗಿ ಹಾಲು ಎರೆಯೋದು, ಇದೆಂಥ ವಿಚಿತ್ರ ಆಚರಣೆಗಳನ್ನು ಇವರು ಆಚರಿಸ್ತಾ ಇದ್ದಾರೆ ಅಂತ ಹೇಳಿ ಗುರು ಬಸವಣ್ಣನವರು ಆ ರೀತಿ ಹೇಳಿದರು. ಹಾಗೆ ಇದು ಹಾವಿನ ಆಹಾರ ಹಾಲು ಅಲ್ಲ ಅನ್ನೋದು ಅದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಆದರೂ ಸಹಿತ ಅದು ಹಾಲು ಕುಡಿಸ್ತಾರೆ ಅವರು, ಅದಕ್ಕೆ ಹಾಲು ಅದಕ್ಕೆ ಹಾಕ್ತಾರೆ, ಅದು ಚೆಲ್ಲಿ ಹೋಗ್ತಾ ಇರ್ತೈತೆ. ಅದಕ್ಕೋಸ್ಕರ ಈ ದಿನವನ್ನು ಬಸವ ಪಂಚಮಿಯನ್ನಾಗಿ ಆಚರಣೆ ಮಾಡಿ ಅಲ್ಲಿ ಗುರು ಬಸವಣ್ಣನವರ ಹೆಸರಿನಿಂದ ಯಾರಿಗೆ ಅಲ್ಲಿ ನಿರ್ಗತಿಕರು, ಅನಾಥರು ಯಾರು ಇರ್ತಾರೋ ಅವರಿಗೆ ಅದೇ ಹಾಲನ್ನು ಕೊಡುವಂಥ ಒಂದು ವ್ಯವಸ್ಥೆಯನ್ನು ಬಸವ ಪಂಚಮಿಯಂದು ನಾವೆಲ್ಲ ಮಾಡ್ಕೋಬೇಕು ಅನ್ನೋದನ್ನು ಹೇಳ್ತಾ, ಗುರು ಬಸವಣ್ಣನವರು ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ ಲಿಂಗವೆಂಬ ಎಲೆಯಾಯಿತ್ತು, ವಿಚಾರವೆಂಬ ಹೂವಾಯಿತು, ಆಚಾರವೆಂಬ ಕಾಯಾಯಿತು, ನಿಷ್ಪತ್ತಿ ಎಂಬ ಹಣ್ಣಾಯಿತು. ನಿಷ್ಪತ್ತಿ ಎಂಬ ಹಣ್ಣು ತಾನು ತೊಟ್ಟು ಕಳಚಿ ಬೀಳುವಲ್ಲಿ ಲಿಂಗದೇವ ತನಗೆ ಬೇಕೆಂದು ಎತ್ತಿಕೊಂಡನು ಅಂತ ಹೇಳ್ತಾರೆ. ಅಂದರೆ ಅದಕ್ಕೆ ಗುರು ಬಸವಣ್ಣನವರಿಗೆ ಭಕ್ತಿಯ ಭಂಡಾರಿ ಅಂತ ಹೇಳೋದು. ಅಲ್ಲಿ ಭಕ್ತಿ ಅನ್ನುವಂಥ ಒಂದು ಭೂಮಿಯಲ್ಲಿ ಅಲ್ಲಿ ಏನಾಗ್ಬಿಡ್ತು ಅಂದರೆ ಗುರು ಅನ್ನುವಂಥ ಒಂದು ಬೀಜ, ಆ ಭಕ್ತಿಯ ಭೂಮಿಯೊಳಗೆ ಗುರು ಅನ್ನುವಂಥ ಒಂದು ಬೀಜ ಅಂಕುರಿಸಿತ್ತು ಅಂತ ಹೇಳ್ತಾರೆ. ಅಂದರೆ ಬಿತ್ತಿತ್ತದು. ಅಲ್ಲಿ ಮುಂದೆ ಏನು ಹೇಳ್ತಾರೆ ಅವರು, ಲಿಂಗವೆಂಬ ಎಲೆಯಾಯಿತು. ಅಂದರೆ ಗುರು ಬಸವಣ್ಣನವರು ಆ ಕೊಟ್ಟಂಥ ಇಷ್ಟಲಿಂಗ ಏನಿದೆಯಲ್ಲ ಅಲ್ಲೇ ಅದು ಎಲೆಯಾಗಿತ್ತು, ಮತ್ತು ವಿಚಾರವೆಂಬ ಹೂವಾಗಿತ್ತು. ಅಂದರೆ ಅದನ್ನು ನಾವು ಸಮಾಜಕ್ಕೆ ಏನನ್ನು ಕೊಡಬೇಕು ಅನ್ನುವಂಥ ಒಂದು ವಿಚಾರ ಅಲ್ಲಿ ಗುರು ಬಸವಣ್ಣವರಾಗಿ ಬಂದಿದ್ದರಿಂದ ಅದು ವಿಚಾರವಾಗಂಥ ಅದು ಹೂವಾಗಿತ್ತು. ಆ ವಿಚಾರ ಒಂದೇ ಅಲ್ಲಿ ನಿಲ್ತ್ರೆ ಅಲ್ಲಿ ಸರಿಯಾಗೋದಿಲ್ಲ ಅದು. ಮತ್ತು ಅದಕ್ಕೇನು ಮಾಡಬೇಕಂದ್ರೆ ಆ ವಿಚಾರವನ್ನು ಆಚರಣೆಯಲ್ಲಿ ತರಬೇಕು. ಅದಕ್ಕೋಸ್ಕರ ಗುರು ಬಸವಣ್ಣನವರು ಆಚಾರವೆಂಬ ಕಾಯ ಇತ್ತು ಅಂತ ಹೇಳ್ತಾರೆ. ಅಲ್ಲಿ ವಿಚಾರ ಮತ್ತು ಆಚಾರ ಎರಡು ಸಮನಾಗಿದ್ದವು ಅಲ್ಲಿ ಗುರು ಬಸವಣ್ಣನವರು. ಅದೇ ರೀತಿ ನಿಷ್ಪತ್ತಿ ಎಂಬ ಹಣ್ಣಾಗಿತ್ತು. ಅಂದರೆ ನಿಷ್ಪತ್ತಿ ಅಂದರೆ ಯಾವುದೇ ಒಂದು ಥರ ಆಸೆ, ಆಮಿಷ ಯಾವುದನ್ನೂ ಅಲ್ಲಿ ಇಟ್ಟುಕೊಳ್ಳದೆ ಗುರು ಬಸವಣ್ಣನವರು ಅಲ್ಲಿ ಒಂದು ನಿಷ್ಪತ್ತಿ ಸ್ಥಿತಿಗೆ ಬಂದಿದ್ದರು. ಅದಕ್ಕೆ ಆ ಹಣ್ಣು ಇನ್ನು ಗಿಡದಿಂದ ತೊಟ್ಟು ಕಳಚಿ ಬೀಳ್ತೈತಿ ಅನ್ನೋ ಸಮಯದಲ್ಲಿ ಆ ಸೃಷ್ಟಿಕರ್ತ ಪರಮಾತ್ಮ ಅದನ್ನು ಎತ್ತಿಕೊಂಡ ಅಂತ ಹೇಳಿ ಗುರು ಬಸವಣ್ಣನವರು ಅಲ್ಲಿ ಆ ಸೃಷ್ಟಿಕರ್ತ ಪರಮಾತ್ಮನಲ್ಲಿ ತಮ್ಮ ಜೀವಾತ್ಮನವನ್ನು ಬೆರೆಸುವಂಥ ಈ ದಿನವನ್ನು ಬಸವ ಪಂಚಮಿಯನ್ನಾಗಿ ಆಚರಣೆ ಮಾಡೋಣ. ಅದನ್ನು ಅಲ್ಲಿ ಹಾಲೆರೆದು ಅಲ್ಲಿ ಅನೇಕ ಅನೇಕ ಆಚರಣೆಗಳಲ್ಲಿ ತೊಡಗಿಕೊಳ್ಳದೆ ನಮಗೆ ಧರ್ಮವನ್ನು ಕೊಟ್ಟಂಥ ಗುರು ಬಸವಣ್ಣನವರ ಒಂದು ಲಿಂಗೈಕ್ಯ ದಿನವನ್ನಾಗಿ ನಾವು ಆಚರಿಸಬೇಕು ಅಂತ ಹೇಳುತ್ತಾ, ಹಾಗೆ ಅಲ್ಲಿ ಗುರು ಬಸವಣ್ಣನವರು ಕೊನೆಯದಾಗಿ ಮತ್ತೊಂದು ವಚನವನ್ನು ಅವರು ಹೇಳ್ತಾ ಇದ್ದಾರೆ. ಅಯ್ಯ, ಹಿಂದೆ ಆನು ಮಾಡಿದ ಮೊರಹಿಂದ ಬಂದೆನೀ ಭವದಲ್ಲಿ, ನಿಮ್ಮ ಲೀಲೆ ನಿಮ್ಮ ವಿನೋದ ಸೂತ್ರದಿಂದ ಲಕ್ಷದ ಮೇಲೆ 96,000 ಗೀತಗಳ ಹಾಡಿ ಹಾಡಿ ಆ ದಾಸೋಹ ಎಂಬ ಮಣಾಗಣಗಳ ಸಂಕುಲದೊಳನ್ನೆನ್ನಿರಿಸಿ ನಿಮ್ಮ ಭಕ್ತಿಯ ಘನವ ನೀವೇ ಮೆರೆಯಲೆಂದು ಪರವಾದಿ ಬಿಜ್ಜಳನ ತಂದೊಡ್ಡಿ ಎನ್ನನ್ನು ಅವನೊಡನೆ ಹೋರಿ 360 ಸತ್ತ ಪ್ರಾಣವನ್ನೆತ್ತಿಸಿ 36 ಕೊಂಡೆಯ ಗೆಲ್ಲಿಸಿ 88 ಪವಾಡಗಳ ಕೊಂಡಾಡಿ ಮರ್ತ್ಯಲೋಕದ ಮಹಾಗಣಗಳ ಒಕ್ಕುದ ನಿಕ್ಕಿ ಎನ್ನ ಸಲಹಿದಿರಿ. ನಿಮ್ಮ ಮಹಾಗಣಗಳು ಮೆಚ್ಚಿ ಎನ್ನ ಸೂತಕವ ತೊಡೆದರು. ಪ್ರಭುದೇವರ ಕಾರುಣ್ಯದಿಂದ ಪ್ರಾಣಲಿಂಗ ಸಂಬಂಧ ಸಯವಾಗಿತ್ತು. ನೀವು ಕಳುಹಿದ ಬೆಸನು ಸಂದಿತ್ತು. ಉಗೆ ಕೂಡಿಕೊಳ್ಳ ಲಿಂಗದೇವ. ಅಂದರೆ ಗುರು ಬಸವಣ್ಣನವರವರು ತಮ್ಮ ಜೀವನದಲ್ಲಿ ಮಾಡಿದಂಥ ಆ ಕಾರ್ಯಗಳನ್ನು ಈ ಒಂದು ವಚನದಲ್ಲಿ ಹೇಳಿ ಆ ಸೃಷ್ಟಿಕರ್ತ ಪರಮಾತ್ಮನಲ್ಲಿ ಒಡೆವೆರೆದು ಒಂದಾಗಿರ್ತಾರೆ. ಅದಕ್ಕೋಸ್ಕರ ನಾವು ನಾಡಿನಾದ್ಯಂತ ಭಕ್ತಿ ಪೂರ್ವಕವಾಗಿ ಆ ಬಸವ ಪಂಚಮಿಯನ್ನು, ಗುರು ಬಸವಣ್ಣನವರ ಲಿಂಗೈಕ್ಯ ದಿನವನ್ನು ಆಚರಿಸೋಣ. ಹಾಗಾದರೆ ಗುರು ಬಸವಣ್ಣನವರ ಇದು ಲಿಂಗೈಕ್ಯ ದಿನ ಅಂತ ಹೇಳಿ ನಾವು ಮಾಡಬೇಕು. ಮತ್ತು ಅಂತಹ ಒಂದು ಜ್ಞಾನ ಅಲ್ಲ ಕಲ್ನಾಗಪ್ಪ ಹಾಲು ಎರಿದೆ ನಾವು ಇಲ್ಲಿ ಗುರು ಬಸವಣ್ಣನವರ ಒಂದು ಪೂಜೆಯಲ್ಲಿ ತೊಡ್ಕೊಳ್ಬೇಕು ಅಂತ ಅಂಥ ಒಂದು ಜ್ಞಾನ ನಮಗೆ ಬರಬೇಕಾಗಿತ್ತು ಅಂದರೆ ಮತ್ತೆ ಅಲ್ಲಿ ನಾವೇನು ಮಾಡಬೇಕು, ವಚನಗಳನ್ನು ಓದಬೇಕಾಗ್ತದೆ. ವಚನಗಳನ್ನು ಓದಿ ಪಚನ ಮಾಡಿಕೊಂಡಾಗ ಅಂತಹ ಆ ಮೂಢ ಸಂಪ್ರದಾಯದ ಅಂಥ ಆಚರಣೆಯಿಂದ ಹೊರಬರೋದಕ್ಕೆ ಸಾಧ್ಯವಾಗ್ತದೆ. ಅದಕ್ಕೆ ವಚನಗಳನ್ನು ಓದೋಣ, ವಚನವನ್ನು ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.